ಗೊಬ್ಬರ ಬೀಜ ಕಳಪೆ ಹಾಗೂ ಕೃತಕ ಅಭಾವ ಸಹಿಸಲ್ಲ, ಶಾಸಕ ಡಾ.ಎನ್ ಟಿ ಶ್ರೀನಿವಾಸ್ ಎಚ್ಚರಿಕೆ. ಪಟ್ಟಣ ಸೇರಿದಂತೆ ತಾಲೂಕಿನ ಹಲವೆಡೆಗಳಲ್ಲಿ ಬೀಜ ಗೊಬ್ಬರ ಕಳಪೆಯಾಗಿ ವಿತರಿಸಲಾಗ್ತಾ ಇದೆ ಮತ್ತು ಹಲವು ಬಾರಿ ಕೃತಕ ಅಭಾವ ಸೃಷ್ಟಿಯಾಗ್ತಾ ಇದೆ ಎಂಬ ಆರೋಪ ಕೂಡ ಕೇಳಿ ಬರ್ತಾ ಇದೆ ಅಂತ ಪತ್ರಕರ್ತರು ಕೃಷಿ ಅಧಿಕಾರಿಯನ್ನ ಕೇಳಿದ ಪ್ರಶ್ನೆಗೆ ಶಾಸಕರಾದ ಡಾ.ಎನ್ ಟಿ ಶ್ರೀನಿವಾಸ್ ರವರು ಮಾತನಾಡಿ, ಕಳಪೆ ಬೀಜ ಗೊಬ್ಬರ ಹಾಗೂ ಕೃತಕ ಅಭಾವ ಯಾವುದೇ ಕಾರಣಕ್ಕೂ ಕೂಡ ಸಹಿಸಲಾಗದು. ಅನ್ನ ಕೊಡುವ ರೈತರು ವರ್ಷ ಪೂರ್ತಿ ಹೊಲದಲ್ಲಿ ಬೆವರು ಸುರಿಸುವವರು, ಅವರ ಶ್ರಮಕ್ಕೆ ಮೋಸವಾದರೆ ಯಾವುದೇ ಕಾರಣಕ್ಕೂ ಕೂಡ ಸಹಿಸಲ್ಲ. ಅಂತಹ ವಂಚಕರು ಯಾರೇ ಮಾಡಿದರೂ ಕೂಡ ಅಕ್ಷಮ್ಯ ಅಪರಾಧವಾಗಿದ್ದು, ರೈತರ ಜೀವನದ ಜೊತೆ ಚೆಲ್ಲಾಟವಾಡಿದರೆ ತಕ್ಕ ಶಾಸ್ತಿ ಮಾಡಲಾಗುವುದು. ಅಂತಹ ಕಂಪನಿ ಮಾರಾಟಗಾರರ ಹಾಗೂ ಅಧಿಕಾರಿಗಳ ವಿರುದ್ಧ ಆರೋಪ ಸಾಬೀತಾದಲ್ಲಿ ಅಗತ್ಯ ಸಾಕ್ಷ್ಯಾಧಾರಗಳ ಸಮೇತವಾಗಿ ದೂರು ನೀಡಿದ್ದಲ್ಲಿ ಅಂತಹವರ ವಿರುದ್ಧ ಹಾಗೂ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಕಾನೂನಿನ ರೀತಿ ಕಠಿಣ ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡಲಾಗುವುದು ಅಂತ ಅವರು ಎಚ್ಚರಿಕೆಯನ್ನು ನೀಡಿದರು. ಮುಂಗಾರು ಶುಭ ಆರಂಭಗೊಂಡಿದ್ದು ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಕೃಷಿ ಚಟುವಟಿಕೆಗಳು ಗರಿಗೆದ್ದಿವೆ ಮತ್ತು ಇದೇ ಕಾರಣಕ್ಕೆ ರೈತರ ಬೇಡಿಕೆಗೆ ತಕ್ಕಂತೆ ಬೀಜ ಗೊಬ್ಬರ ವಿತರಣೆಗೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಅಂತ ಹೇಳಿದರು. ಮುಂಗಾರು ಮತ್ತೆ ಉತ್ತಮವಾಗಿರುವುದರಿಂದ ಕೃಷಿ ಚಟುವಟಿಕೆಗಳು ಚುರುಕಾಗಿದ್ದು, ಕೃಷಿ ಅಧಿಕಾರಿಗಳು ರೈತರ ಬೇಡಿಕೆಗೆ ಅನುಗುಣವಾಗಿ ಬಿತ್ತನೆ ಬೀಜ ಹಾಗೂ ಗೊಬ್ಬರ ವಿತರಿಸಬೇಕು ಅಂತ ಕೃಷಿ ಇಲಾಖೆಯ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದರು. ಅವರು ಕೂಡ್ಲಿಗಿ ಪಟ್ಟಣದ ರೈತ ಸಂಪರ್ಕ ಕೇಂದ್ರದಲ್ಲಿ ರೈತರಿಗೆ ಮುಂಗಾರು ಹಂಗಾಮಿನ ಬಿತ್ತನೆ ಬೀಜ, ಗೊಬ್ಬರ, ಪರಿಕರಗಳನ್ನು ವಿತರಿಸಿ ಮಾತನಾಡಿದರು. ಕೃಷಿ ಇಲಾಖೆಯಲ್ಲಿ ರಿಯಾಯಿತಿ ದರದಲ್ಲಿ ಅಗತ್ಯವಾದಷ್ಟು ಬೀಜ ಗೊಬ್ಬರ ದೊರೆಯುತ್ತಾ ಇದ್ದು, ರೈತರು ಇದರ ಉಪಯೋಗ ಪಡೆದುಕೊಳ್ಳಬೇಕು. ಕೃಷಿಯಲ್ಲಿ ಹೆಚ್ಚು ಶ್ರಮವಹಿಸಿ ಕೆಲಸವನ್ನ ಮಾಡಿ ಸ್ವಾವಲಂಬನೆಯ ಜೀವನ ಕಟ್ಟಿಕೊಳ್ಳುವಂತೆ ರೈತರಿಗೆ ಹೇಳಿದರು. ಮತ್ತು ನೆರೆದಿದ್ದಂಥ ಕೆಲ ಸಾರ್ವಜನಿಕರು ಹಲವಾರು ಅಹವಾಲುಗಳನ್ನು ಸ್ವೀಕರಿಸಿ ಸ್ಥಳದಲ್ಲಿಯೇ ಸಂಬಂಧಿಸಿದ ಇಲಾಖೆಗಳ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ಸಂಪರ್ಕಿಸಿ ಕೆಲ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗವನ್ನು ಸೂಚಿಸಿದರು. ಈ ಸಂದರ್ಭದಲ್ಲಿ ಕೃಷಿ ಅಧಿಕಾರಿಗಳು ಮತ್ತು ರೈತರು ಹಾಗೂ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಯಿಂದ ಆಗಮಿಸಿದ ಮುಖಂಡರು ಭಾಗಿಯಾಗಿದ್ದರು. ವರದಿ ವಿಜಿ ಋಷಭೇಂದ್ರ, ಕೂಡ್ಲಿಗಿ.
ಜಾಸ್ತಿ ನಾವು ತಗೊಳ್ಬೋದು, ಅರ್ಥ ಆಯ್ತಾ?
ಅಲ್ಲ ಸರ್, ಅದು ತಂದಿದ್ರಿ ಈಗ ತಂದಿದ್ದೀರಿ.
ಈಗ ನೋಡಿ, ಇದು ಎರಡು, ಇದಷ್ಟೇ ಅಲ್ಲ, ಇನ್ನೂ ಎರಡು ಮೊರಾರ್ಜಿ ಶಾಲೆ ನಮ್ಮ ತಾಲೂಕಿಗೆ ಬಂದಿದ್ದಾವೆ. ಶಿವಪುರದ ಹತ್ರ ಮುಂದಿನ ವಾರ ಭೂಮಿ ಪೂಜೆ ಮಾಡ್ತೀವಿ, ಆಯ್ತಾ? ಅದು ಕಾಲೇಜು ವಿತ್ ಇದು ಮೊರಾರ್ಜಿ ಶಾಲೆ ವಿತ್ ಕಾಲೇಜು, ಅರ್ಥ ಆಯ್ತಾ?
ಅದು 10.5 ಎಕರೆ.
ಅದ್ರದ್ದು ಕಿತ್ತೂರು ರಾಣಿ ಚೆನ್ನಮ್ಮ, ಅರ್ಥ ಆಯ್ತಾ? ಅದು ಈಗ ಕಾಲೇಜಾಗಿ ಅಪ್ರೂವಲ್ ಆಯಿತು, ಆಯ್ತಾ? ನಿಂಬಳಗೆರೆ, ಆಯ್ತಾ? KGB ಕಸ್ತೂರ್ಬಾದು 100ರಿಂದ 150 ಅಪ್ರೂವಲ್ ಆಯಿತು.
ನಮ್ಮ ಬಣವಿಕಲ್ ಹೆಚ್ಚಿಗೆ.
ಮತ್ತೆ ಇದು ಅದು ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡ್ಯಾರ, ನಾನು ತಲೆ ಹಾಕಿಲ್ಲ, ನಾವು ಮಾಡಿರೋದನ್ನ ಹೇಳ್ತಾ ಇದ್ದೀನಿ ಆಯ್ತಾ. ಬಣಿಕಲ್ಲು ಆಯ್ತಾ, ಚಂದ್ರಶೇಖರ್ಪುರ, ಇವೆಲ್ಲ ಕಸ್ತೂರ್ಬಾ ಬಾಲಿಕೆ 100ರಿಂದ 150 ರೂಪಾಯಿ, 150 ಸೀಟ್ ಹೆಚ್ಚಳ ಮಾಡಿದ್ವಿ. ಇದರಲ್ಲಿ ಏನಾಗುತ್ತೆ ಸ್ವಾಮರೇ, 8ನೇ ತಾರೀಕು ಅಂತಂದ್ರೆ ಯಾರಾದ್ರೂ ಬಿಟ್ಟು ಹೋಗಿರ್ಬೇಕು ಆಯ್ತಾ. ಇಲ್ಲಿ ಸಿಕ್ಕರೆ ಬಂಗಾರ ಕೊಡ್ತೀವಿ ಬೇಡ ಅಂತಾರೆ, ಆದ್ರೆ ಮೊರಾರ್ಜಿ ಶಾಲೆ ನಮ್ಗೆ ಬೇಕಂತ. ಅಂತ ಪರಿಸ್ಥಿತಿಲಿ 8ನೇ ಕ್ಲಾಸಲ್ಲಿ ಸೇರಿಸೋದು ಸ್ವಲ್ಪ ಕಷ್ಟ ಇದೆ.
ಈಗ ಪರೀಕ್ಷೆಯನ್ನ ನಡೆಸ್ತಾ ಇದ್ದಾರೆ, ಅದ್ರಾಗ ಏನಾರ ಪಾಸ್ ಆದ್ರೆ ನಾವು ಓಕೆ.
ಆಯ್ತು.
ಈಗ ಹೋದ್ ಸಲ ಏನಾಗ್ಬಿಡ್ತಂದ್ರೆ ಸೀಟ್ ಖಾಲಿ ಇದ್ರೆ ಬೇರೆ ಹಾಕೊಂಡ್ರೆ ಸರ್, ಅದನ್ನೆಲ್ಲ ವಿವರವಾಗಿ ನೀವ್ ಹೇಳಿದ್ರಲ್ಲ, ಹಂಗೆ ಹೇಳಕ್ಕಾಗಲ್ಲ ನಾವೀಗ ಅದನ್ನೆಲ್ಲ
ಕೆಲಸ ಮಾಡ್ತೀನಿ ನಾನು. ವಿಡಿಯೋ ಮಾಡಿಬಿಟ್ಟು ಮತ್ತೆ ಎಲ್ಲ ಹೋಗ್ತಾ ಇದೀವಲ್ಲ, ಹೋಗಿರೋ ಕಡೆ ಎಲ್ಲ ಇದನ್ನ ಕೊಡ್ಸೋಂಥ ಕೆಲಸ ಮಾಡ್ತೀವಿ. ಇದು ಈಗ ಬೇರೆ ಇವೆಲ್ಲ ರೆಡಿ ಇದಾವಲ್ಲ ನಿಮ್ಮ ಹತ್ರ, ಅಂಗಡಿಗಳಿಗೆಲ್ಲ ಇದಾವೆ. ಎಲ್ಲ ನೀವು ಡಿಪಾರ್ಟ್ಮೆಂಟ್ ನೋಡಪ್ಪ, ಕ್ಲೋಸ್ ಆಗಿ ಮಾನಿಟರ್ ಆಗಬೇಕು ಯಾವುದೇ ರೀತಿ ಆಯ್ತಾ. ಈಗ ಕೃತಕ ಅಭಾವ ಸೃಷ್ಟಿ ಅವ್ರು ಏನು ಗಮನಕ್ಕೆ ತಂದಿದ್ದಾರೆ, ಮತ್ತೆ ನಕಲಿ ಬೀಜ ಗೊಬ್ಬರ ಯಾವುದಕ್ಕೂ ಅವಕಾಶ ಕೊಟ್ಟರೆ ನೀವೇ ನೇರವಾಗಿ ಹೊಣೆಗಾರರಾಗ್ತೀರಿ.
ಇನ್ನೊಂದು ಬ್ರೋಕರ್ ದಂಧೆಗಳು ಆಗ್ಬಾರ್ದು ಸರ್, ಬ್ರೋಕರ್ ದಂಧೆಗಳು ಆಗ್ಬಾರ್ದು. ಯಾಕಂದ್ರೆ ಬ್ರೋಕರ್ ದಂಧೆಗಳು ಸಾಕಷ್ಟು ಇದಾವೆ. ಯಾಕಂದ್ರೆ ಬ್ರೋಕರ್ ದಂಧೆಗಳೇ ಸಾಕಷ್ಟು ಇದಾವೆ ಸರ್.
ಇಲಾಖೆ ಸುತ್ತಮುತ್ತ ಯಾವಾಗ ಕೃಷಿ ಇಲಾಖೆ ಸುತ್ತಮುತ್ತ
ಎಲ್ಲ ಬ್ರೋಕರ್ ದಂಧೆಗಳೇ ಜಾಸ್ತಿ ಇದಾವೆ ಸರ್.
ಆರೋಪ ಇದೆ.
ಯಾವಾಗಿಂದ ಯಾವಾಗಿಂದ ಹೇಳ್ಬೇಕು
ಸರ್? ನಿಮ್ಮ ಇಲಾಖೆ ಇರ್ತಕ್ಕಂಥದ್ದು ಏನಿದೆ ಅದು ಸಮರ್ಪಕ ನೀವು ನಿಭಾಯಿಸಿ.
ಸರ್ಕಾರದ ಆದೇಶ ಕೂಡ ಐತೆ ಗೊಬ್ಬರನ. ಈಗ ಇವ್ರು 1400 ರೂಪಾಯಿ ಹಾಕ್ಯಾರ ಗೊಬ್ಬರ. ಅಲ್ಲ, DAP ಅಂತ ಹೇಳಿ.
ನಿಮಿಷ ತಡಿ, ಹಿಂಗನ್ನ ನಿಲ್ಸ. ಯಜಮಾನ ಹಿಂಗ್ ನಿಂತ್ಕ. ಒಂದ್ ನಿಮಿಷ ಹಿಂಗ್ ನಿಂತ್ಕ. ಒಂದ್ ನಿಮಿಷ ಸರಿ ರೀ, ಸರಿ ರೀ, ಒಂದ್ ನಿಮಿಷ.
ಏನ್ ಹೇಳಪ್ಪ, ಏನ್ ಸಮಸ್ಯೆ ಆಗೈತೆ?
ಒಂದ್ ನಿಮಿಷ ಸರ್.
DAP ಎಲ್ಲ ಇದು.
DAP ಎಲ್ಲ ಅದು.
ಇಲ್ಲ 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 ಅಲ್ಲ.
ಅದನ್ನ DAP ಅಂತ ಹೇಳ್ತಾರೆ.
ಸರ್, ನಿಗದಿತ ಬೆಲೆಗಳು ಒಂದ್ ಸ್ವಲ್ಪ ಸ್ಪಷ್ಟನೆ ತಿಳಿಸಿ ಸರ್. ಯಾವ್ಯಾವ ನಿಗದಿ
ನಿಗದಿತ ಬೆಲೆ
ಸರ್, ಒಂದ್ ಸೆಕೆಂಡ್
ಲಿಸ್ಟ್ ಶೇರ್ ಮಾಡ್ತೀನಿ
ಸರ್. ಆಯ್ತಾಯ್ತು.
ಈಗ ಹಾಸ್ಪಿಟ್ಲ್ಗಳಿಗೂ ಈಗ ಮುಂಚೆ ಹೆಂಗಂದ್ರೆ ಹೋಟ್ಲ್ಗಳಿಗೆ, ಖಾನಾವಳಿಗಳಿಗೆ ಹೋಗ್ತಿದ್ವಿ, ಬ್ರಾಹ್ಮಣರ ಕೆಫೆಗೆ ಹೋಗ್ತಿದ್ವಿ, ಅಲ್ಲಿ ದರಪಟ್ಟಿ ಹಾಕಿರೋದು, ಇಡ್ಲಿ ಇಷ್ಟು, ದೋಸೆ ಇಷ್ಟು, ಕಾಫಿ ಇಷ್ಟು, ಟೀ ಇಷ್ಟು, ಚೌಚೌಬಾತ್ ಇಷ್ಟು ಅಂತೇಳಿ. ಅದನ್ನ ಆಸ್ಪತ್ರೆಗಳಿಗೂ ತಂದರು. ಈಗ ನಮ್ಮದು KPME licence ತಗೊಂಡು ಎಲ್ಲ ದರಪಟ್ಟಿ ನಿಗದಿ ಮಾಡ್ಬೇಕಂತೇಳಿ ಇಲ್ಲೂ ಅಷ್ಟೇ ಆಯ್ತಾ. ಇವತ್ತೇ ಈಗ ನೋಡಿ, ಈಗ ಮತ್ತೆ ಅಲ್ಲೇನೋ ಕ್ಲೋಸ್ ಮಾಡೋದು ಇದನ್ನು ಮಾಡಿದ್ರೆ ರೈತರಿಗೆ ತೊಂದರೆ ಆಗ್ತದೆ ಸರ್. ಇವತ್ತೇ ನೀವು ಸ್ಪಷ್ಟ ನಿರ್ದೇಶನ ಕೊಡಿ, ಯಾರ್ಯಾರು ಗೊಬ್ಬರದ ಅಂಗಡಿಗಳಿದಾವೆ ಆಯ್ತಾ, ಇಮ್ಮಿಡಿಯೇಟ್ ಆಗಿ ಅದು ದರಪಟ್ಟಿ ಹಾಕ್ಬೇಕಂತೇಳಿ. ಇದರಲ್ಲಿ ಯಾವುದೇ ರೀತಿ ಕನ್ಸೆಷನ್ ಇಲ್ಲ.
ಸರ್, ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್. ಅವ್ರು ಏನ್ ಹೇಳಿದ್ರು, ಬರ್ರಿ ಹೋಗೋಣ ಅಂತಾರಲ್ಲ, ನಾವು ವರದಿ ಮಾಡಿದ್ವಿ, ಏನ್ ಕ್ರಮ ಕೈಗೊಂಡ್ರಿ ನೀವು? ಸುಮ್ಮನೆ ವರದಿ ಮಾಡ್ತಾರ ರಿಪೋರ್ಟರ್ಗಳು, ಅಷ್ಟಕ್ಕೆ ಅಂತ ತಗೊಂಡ್ಬಿಟ್ರ ನೀವು? ಯಾವ ರೀತಿ ಕೇಳೋದಂದ್ರೆ ನಮ್ಮದೇ ಸುಳ್ಳು ಅನ್ನೋ ಹೇಳ್ತಾ ಇದ್ರಲ್ಲ.
ಇಮಿಡಿಯೇಟ್ ಆಗಿ ಇವತ್ತು ಯಾವ ವಾರ ಇವತ್ತು?
ಯಾವ ಕ್ರಮ ಜರುಗಿಸ್ತೀರಿ? ಯಾವ ಕ್ರಮ ಜರುಗಿಸೋದಿಲ್ಲ ನೀವು.
ಸೋಮವಾರ ಆಯ್ತಾ, ಇನ್ನು 3 ದಿವಸದೊಳಗೆ ಎಲ್ಲಾ ಅಂಗಡಿಗಳಲ್ಲಿ ದರಪಟ್ಟಿ. ಅವ್ರಿಗೆ ಏನ್ ಪ್ರಾಬ್ಲಮ್? ದರಪಟ್ಟಿ ಹಾಕಕ್ಕೆ ಪ್ರಾಬ್ಲಮ್
ಏನ್ ಪ್ರಾಬ್ಲಮ್? ಸ್ಟಾಕ್ ಎಷ್ಟಿದೆ, ರೇಟ್ ಎಷ್ಟಿದೆ, ಎಲ್ಲ ಹಾಕ್ಬೇಕು.
ಸರಿ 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 ಸರಿ.
ಈಗ ಸ್ಟಾಕ್ ಮಾಡ್ಕೊಳ್ತಾರೆ ಸರ್, ಅವ್ರ ಟೈಮ್ ಬಂದಾಗ ರೇಟ್ ಅದು.
ರೈತರಿಗೆ ಬೀಜ ಕೊಡ್ತಾರೆ, ಒಳಗಡೆ ಬೇಕಾದ್ರೆ.
ಲೇಟ್ ಆಗ್ತದೆ, ಇದು ಮಳೆ ಬರ್ತಾ ಇದೆ. ಹಗ್ಲಲ್ಲಿ ಏನು ಫೋನ್ ಮಾಡ್ತೆ, ಜೊತೆಗೆ ಇದ್ಬಿಡ.
ತೋರಿಸು, ಸ್ಕ್ಯಾನರ್ ತೋರಿಸು.
ತೊಗರಿ ಬೀಜ ರೀ.
ಎಷ್ಟು ಪರ್ ಡೇ ಎಷ್ಟು ಕೊಡ್ತೀರಿ? ಎಷ್ಟು?
ಯಾರು ತಗೊಳೋದು? ಯಾರು ತೊಗರಿ ಬೀಜ? ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಅಲ್ಲ, ಎಷ್ಟು ಜನ?
150ರಿಂದ 200 ಜನ ಪರ್ ಡೇ ಸರ್. ಈಗ ಸೋಮವಾರದಿಂದ ಕೊಡ್ತೀವಿ ಸರ್. ಈಗ ಆಲ್ರೆಡಿ ಒಂದು 600 700 ಜನ ಕೊಟ್ಟಿದ್ದೀವಿ. ಈಗ ಕಂಟಿನ್ಯೂಸ್ ಆಗಿ ನಾವು 6 ಗಂಟೆ ಆಗಲಿ 7 ಗಂಟೆ ಆಗಲಿ ಸರ್, ಕಂಪ್ಲೀಟ್ ಆದ್ಮೇಲೆ ಹೋಗ್ತೀವಿ.
ಅದೇನು 5 ಗಂಟೆಗೆ ಲಾಗಿನ್?
ಹಂಗೆ ಎಷ್ಟು ಗಂಟೆ?
ಸರ್, ರಶ್ ಜಾಸ್ತಿ ಇದ್ರೆ ಆಫೀಸ್ ಅವರ್ಸ್ ಮಾಡ್ತೀವಿ.
ಆಫೀಸ್ ಅವರ್ಸ್.
ಇನ್ ಕೇಸ್ ಮಳೆ ಬಂತಂದ್ರೆ ಸಾಟರ್ಡೆ ಸಂಡೇ ಮಾಡ್ತೀವಿ.
ಲಾಸ್ಟ್ ಇಯರ್ ಪ್ರಾಬ್ಲಮ್ ಆಗಿತ್ತು, ಒಂದು ಇಟ್ಕೊಂಡಿದ್ರೆ ಸರ್, ಎರಡು ಸೆಟ್ ಸಮಸ್ಯೆ ಆಗಿದೆ.
ಬ್ರದರ್, ಸ್ವಲ್ಪ.
ಲಾಟ್ ನಂಬರ್ ಎಲ್ಲ.
ಅಲ್ಲ, ನಿಮ್ಗೆ ಏನಾದರೂ ಸಿಸ್ಟಮ್ ಪ್ರಾಬ್ಲಮ್ ಇದ್ರೆ ಇಮಿಡಿಯೇಟ್ ಆಗಿ ಅರೇಂಜ್ ಮಾಡ್ಕೊಡ್ತೀವಿ. ಎಕ್ಸ್ಟ್ರಾ ಹ್ಯಾಂಡ್ಸ್ ಬೇಕಂದ್ರೂ ನೀವು ತಗೊಂಡು ಅದು ಯಾವ ಕಾರಣಕ್ಕೂ ಸುಮ್ಮನೆ
ಒಂದು ಇದು ಪ್ರಿಂಟ್.
ಒಬ್ಬರಿಗೆ ಎಷ್ಟೊತ್ತು ಬೇಕಾಗುತ್ತೆ?
ಸರ್, ಒಂದು ಎಕರೆ ಒಂದು ಪ್ಯಾಕೆಟ್ ಕೊಡಿ ಸರ್, 4 ಕೆಜಿ.
ಇಬ್ರು ಇಬ್ರು ಅಟೆಂಡ್ ಮಾಡ್ತೀವಿ.
ಇಬ್ರು, ಮೂವರು ಜನ.
ಔಟ್ಸೋರ್ಸ್ ಹುಡುಗರು ಇಟ್ಕೊಂಡ್ರೆ ಸರ್.
ಅಕಸ್ಮಾತ್ ರಶ್ ಆತಂದ್ರೆ ಮೊಬೈಲ್ನ ಕೂಡ ಅವ್ರಿಗೆ ಪಾಣಿಗೆ ಅಟ್ಯಾಚ್ ಮಾಡಿ ಆ ಕಡೆ ಕೊಡ್ತೀವಿ.
ಇವ್ರಿಗೆ ಏನು ಕೊಡ್ತೀರಿ ಈಗ?
ಮಳೆ ಬಂದ್ರೆ ವೆಯ್ಟ್ ಮಾಡಿ.
10 ನಿಮಿಷ ಒಳಗೆ.
ಈಗ ಎಷ್ಟಿದು?
ಏನ್
ಎಷ್ಟು ಕೆಜಿ ಇದೆ ಇದು?
ಮಳೆ ಏನೋ ಒಂದು ಅರ್ಧ ಗಂಟೆ ಬರ್ತದೆ.
ಚಿಲ್ಲರೆ ಇರುತ್ತೆ. ಏ, ಒಂದ್ ನಿಮಿಷ. ಈಗ 437.5 ಐತೆ. ಈಗ ಹೆಂಗೆ ಅದು?
438 ಅಂತ.
ಚೇಂಜ್ ಕೊಡ್ತೀರಾ? ಕಂಡಕ್ಟರ್ ಹೇಳ್ದಂಗೆ ಹಿಂದೆ ಬರ್ಕೊಟ್ಟು
ಇಲ್ಲ, ಹಂಗೇನಿಲ್ಲ ಸರ್.
ಅಡ್ಜಸ್ಟ್ ಮಾಡ್ತೀರಾ? ಅದೆಲ್ಲ ಎಲ್ಲ ಚಿಲ್ಲರೆ ಗಿಲ್ಲರೆ ಎಲ್ಲ.
ಈ ಬ್ಯಾಚ್ ನಂಬರ್ ಒಂದು ಇರ್ಬೇಕು ಸರ್. ನಾಳೆ ಏನಾದ್ರು ಪ್ರಾಬ್ಲಮ್ ಆದರೆ ಆ batch number important sir.
ಓಕೆ ಓಕೆ
QR code scan ಆಗಿರುತ್ತೆ ಸರ್. ಇಲ್ಲಿ ಅಕಸ್ಮಾತ್ ಲಾಟ್ ಏನಾರ ಫೇಲ್ ಆತಂದ್ರೆ ಅವ್ರಿಗೆ ಕಂಪ್ಲೇಂಟ್ ಮಾಡ್ಬೋದು ಸರ್. ಕಂಪ್ನಿ ನಾವು ಕಂಪ್ಲೇಂಟ್ ಮಾಡ್ತೀವಿ.
ಮುಂಚೆ ಸ್ವಲ್ಪ ಟಫ್ ಇತ್ತು ಸರ್, ಈಗೆಲ್ಲ ಫುಲ್ ಟ್ರಾನ್ಸ್ಪರೆನ್ಸಿ ಇದೆ.
ಟ್ರಾನ್ಸ್ಪರೆನ್ಸಿ ಇದೆ.
ಆಮೇಲೆ ಒಂದು ಬ್ಯಾಗ್ ಎಕ್ಸ್ಟ್ರಾ
ಸೊ ಅಲ್ಲಿ ಕೊಟ್ಟ ಮೇಲೆ ಅಲ್ಲಿ ಪಾಣಿ ತೋರಿಸಿ ಒಬ್ಬರಿಗೆ ಒಂದೇ ಪ್ಯಾಕೆಟ್.
ಇಲ್ಲ ಸರ್, ಒಂದ್ ಎಕರೆ ಒಂದ್ ಪ್ಯಾಕೆಟ್. ಇಲ್ಲೇ ಸ್ಕ್ಯಾನ್ ಮಾಡಿ ಇಲ್ಲೆಲ್ಲ ಬಿಲ್ ಬರೆದು ಕೊಟ್ಟಿರ್ತಾರಲ್ಲ ಸರ್, ನಾವು ಆ ಕಡೆ ದುಡ್ಡು ಇಸ್ಕೊಂಡು ಅಲ್ಲೇ ಡೆಲಿವರಿ ಮಾಡ್ತೀವಿ.
ಗೂಗಲ್ ಪೇ, ಫೋನ್ ಪೇ ಆಪ್ಷನ್ ಇದೆನಾ? ಹಾಂ.
ಅದೇನು ಆಪ್ಷನ್ ಇಲ್ಲ ಐತೆ ಸರ್, ಹಂಗಾದ್ರೆ.
ಇಲ್ವಾ?
ಇದೆ ಸರ್, ಅದು ಆಪ್ಷನ್ ಇದೆ ಸರ್, ಬಟ್ ಸ್ವಲ್ಪ
ಕನ್ಫ್ಯೂಸ್ ಮಾಡ್ಕೊಂತಾರೆ. ಹಂಗಾಗಿ ನಾವು
ಅಲ್ಲ, ಅನಿವಾರ್ಯ ಇದ್ರೆ ಮಾಡ್ತೀವಿ. ಅಲ್ಲ, ಅನಿವಾರ್ಯ ಇದ್ರೆ ಗೂಗಲ್ ಪೇ ಮಾಡ್ತೀವಿ ಸರ್, ಮಾಡ್ತೀವಿ.
ಹಾಂ.
ಅನಿವಾರ್ಯತೆ ಇದ್ರೆ ಮಾಡ್ಸೋದು ಸರ್.
ಗೂಗಲ್ ಪೇ, ಫೋನ್ ಪೇ ಕೇಳ್ತಾ ಆಯ್ತು ಆಯ್ತು. ಅಲ್ಲ, ಅದೇ ಅದು ಒಳ್ಳೆ ಉದ್ದೇಶಕ್ಕೆ ಮಾಡಿರೋದು. ಅದು ಮಾಡ್ಕೊಂಡ್ರೆ ತಪ್ಪು ಸಂದೇಶದಲ್ಲಿ ಅವ್ರು ತಿಳ್ಕೊಂತಾರೆ, ಅವ್ರ ಅಕೌಂಟ್ಗೆ ಹಾಕ್ಸ್ಕೊಂಡು.
ಒಂದ್ ಟೈಮ್ ಏನಾಗುತ್ತೆ, ಕೆಲವೊಂದು ಟೈಮ್ ಡೆಬಿಟ್ ಆಗುತ್ತೆ ಸರ್. ಅಲ್ಲಿ ನಮ್ಮ ಅಕೌಂಟ್.
ಇಲ್ಲ, ಕಟ್ ಮಾಡಿ, ಸೈಲೆಂಟ್ ಮಾಡ್ರಿ ಮೊಬೈಲ್. ಯಾರ್ದು ಸೈಲೆಂಟ್ ಮಾಡ್ರಿ ಮೊಬೈಲ್.
ಕಾಯ್ತಾ ಇದ್ದಾರೆ. ಇನ್ನು ಕಾಯ್ಸೋದ್ ಬೇಡ. ಮಾಡಿ. ಆಯ್ತಾ? ಮತ್ತೆ ನೀವು ಊಟದ ಟೈಮ್ ಅನ್ನೋದು ಅರ್ಥ ಆಯ್ತಾ? ಮತ್ತೆ ಬಂದಿರೋ ದೂರ ದೂರದಿಂದ ಬಂದಿರ್ತಾರೆ, ಬೆಳಿಗ್ಗೆ ಬರ್ರಿ, ನಾಳೆ ಬರ್ರಿ, ಆಮೇಲೆ ಟಿಫನ್ಗೆ ಹೋಗ್ಯಾರೆ, ಟೀಗೆ ಹೋಗ್ಯಾರೆ ಅಂತೇಳಿ ದಯವಿಟ್ಟು ಯಾರನ್ನ ಕಾಯಿಸ್ಬೇಡಿ. ಇದು ಒಂದು ಇಂಪಾರ್ಟೆಂಟ್, ಒಂದು ತಿಂಗಳು ಕೊಡ್ತೀರಿ ಅಷ್ಟೇ. ಸೊ ಅದು ಟೈಮ್ ಬೌಂಡ್ ಆಗಿ ಕೆಲಸ ಮಾಡಿ.
ಸರ್, 7 ಗಂಟೆ ಆದ್ರೂ ಕೊಡ್ತಾರೆ ಸರ್, 7 ಗಂಟೆ ಮೇಡಮ್ ಕೊಟ್ಟಿದ್ದಾರೆ.
ಸರಿ, ನಿನಗೆ ಕೊಡ್ತಾರಪ್ಪ, ನೀನ್ ಜೋರ್ ಮಾಡ್ತೀಯ.
ಕರೆಕ್ಟ್ ನೋಡಿ ಸರ್.
ಇಲ್ಲ ಇಲ್ಲ, ನಾನು ನಡೀತಾ ಇದೆ. ಓಕೆ, ಸರಿ, ಬರ್ರಿ. ಎಲ್ಲ ಇದಕ್ಕೂ ಬರ್ತದ. ಎಷ್ಟಿದು? ಎಷ್ಟು ಬಂದಿರೋದು ಇವು?
25 ಬಂದಿದೆ ಸರ್. ಈಗೆಲ್ಲ ಒಂದು 6 ಸರ್ ಕೊಡ್ತೀವಿ. ಮತ್ತೆ
ಅಲ್ಲ, ಈಗ ಇಲ್ಲಿ ಎಷ್ಟು ನೀವು ಇದ್ರ ಸ್ವಲ್ಪ ಜಾಸ್ತಿ ಮಾಹಿತಿ ಕೊಟ್ಟರೆ ಸ್ವಲ್ಪ ಹೆಚ್ಚುವರಿ ಜಾಸ್ತಿ.
ಇಲ್ಲ ಸರ್, ನಮಗೆ ಡಿಮ್ಯಾಂಡ್ ಇರೋದು ಟಾರ್ಪಲ್ SC ST ಕಡಿಮೆ ಬರ್ತದೆ. ಒಂದೊಂದು RSP 20-25 ಬರ್ತದೆ. ಅದು ಜಾಸ್ತಿ ಮಾಡಬೇಕು, ಯಾಕಂದರೆ ಸಬ್ಸಿಡಿ ಜಾಸ್ತಿ. ಆಮೇಲೆ ಒನ್ ಟೈಮ್ ಕೊಟ್ಟರೆ 3 ವರ್ಷ
ಸ್ವಲ್ಪ ಹೆಚ್ಚಿಗೆ ತರಿಸಿದ್ರೆ ಅನುಕೂಲ.
ಅವಾಗ FID ಹಾಕಿದ್ನಪ್ಪ ಅಂದ್ರೆ ರೆಕಾರ್ಡ್ ಆಗಿರ್ತದೆ. ನೆಕ್ಸ್ಟ್ 3 ಇಯರ್ಸ್ವರೆಗೂ ಓಪನ್ ಆಗುತ್ತೆ ಅದು. ಅದು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಬೇಕು, ಯಾಕಂದ್ರೆ ಈಗ ಮಳೆಗಡೆ ಬಂದಾಗ 2 ಒಂದು ವರ್ಷ 2 ವರ್ಷ ಹಾಕೊಂಡು ಹೋಗ್ಬಿಡ್ತದೆ, ಜಾಸ್ತಿ ಯೂಸ್ ಆಗುತ್ತೆ. ಸೊ 3 ವರ್ಷ ಅದು ಲಾಕಿಂಗ್ ಟೈಮ್ ಜಾಸ್ತಿ ಆಗುತ್ತೆ. ನಾನು ಅದು ಕೊಡ್ತೀನಿ ಸರ್.
ಕೊಡಿ ಕೊಡಿ ಸರ್, ಡೀಟೇಲ್ಸ್ ಕೊಡಿ.
ಸಣ್ಣ ಟ್ಯಾಕ್ಟ್ರಿಗೆ ದುಡ್ಡು ಬರ್ತಾ ಇದೆ. 3 ಲಕ್ಷ ರೂಪಾಯಿ ಸಬ್ಸಿಡಿ.
ಸಮಾಜ ಕಲ್ಯಾಣ ಇಲಾಖೆಯಿಂದ.
ಕೊಡಿ ಸರ್ ಡೀಟೇಲ್ಸ್ ಕೊಡಿ.
ಅಲ್ಲಿಂದ ದುಡ್ಡು ನಮಗೆ ಇಲ್ಲಿ ಮಾಡಿದ್ರೆ ನಾವು ಇಲ್ಲಿ ಮಾಡ್ತೀವಿ
ಹೌದು ಹೌದು, ಓಕೆ. ಈಗ ಬೀಜ ಗೊಬ್ಬರಗಳೆಲ್ಲ ಕಂಪ್ನಿಗಳೆಲ್ಲ ಇಲ್ಲ ನಿಮ್ದು ಅಧಿಕೃತವಾಗಿ ಇದರಿಂದನೇ?
ಸರ್. ಈಗ ಗೊಬ್ಬರದೆಲ್ಲ ನಾವು ಮೊನ್ನೆ ಮೀಟಿಂಗ್ ಮಾಡಿದ್ವಿ ಎಲ್ಲ ಡೀಲರ್ಸ್ ಕರೆದು.
ಹಾಂ
ಈಗೆಲ್ಲ ಸಫಿಷಿಯೆಂಟ್ ಇದೆ ಸರ್. DAP ನಮ್ಮಲ್ಲಿ ಶಾರ್ಟೇಜ್ ಇದೆ, ಅಂದರೆ ಪ್ರೊಡಕ್ಷನ್ ಕಡಿಮೆ ಇದೆ ಸರ್. ಹಾಗಾಗಿ DAPಗೆ ಆಲ್ಟರ್ನೇಟು 20 20 0 13, 17 17 17, 15 15 15, 10 26 26 ಅಂತ ಈ ಥರ ಸಂಯುಕ್ತ ಗೊಬ್ಬರಗಳಿದೆ ಸರ್, ಕಾಂಪ್ಲೆಕ್ಸ್ ಗೊಬ್ಬರಗಳು.
ಹ್ಞೂ ಹ್ಞೂ
ಅವನ್ನೆಲ್ಲ ಸಾಕಷ್ಟು ದಾಸ್ತಾನು ಮಾಡಿದ್ವಿ ಸರ್.
ಹ್ಞೂ
ಸದ್ಯ ಯಾವುದೇ ಪರಿಸ್ಥಿತಿ ಏನೂ ಪ್ರಾಬ್ಲಮ್ ಇಲ್ಲ ಸರ್.
ಹ್ಞೂ
ಈಗ DAPನೇ ನಾವು ನಂಬ್ಕೊಂಡು ಕುಂದ್ರಕ್ಕಾಗಲ್ಲ ಸರ್. ಆಲ್ಟರ್ನೇಟಿವ್ ಎಲ್ಲ ರೈತರಿಗೆ ಅವೇರ್ನೆಸ್ ಮಾಡಿದ್ದೀವಿ ಸರ್, ಎಲ್ಲ ತಗೊಳ್ತಿದ್ದಾರೆ.
ಅವೇರ್ನೆಸ್ ಮಾಡಿದ್ರಿ. ಸೊ ಇದು ಈಗ ಬೀಜ ಗೊಬ್ಬರ ಏನು ಸ್ಟಾಕ್ದು ಪ್ರಾಬ್ಲಮ್ ಇಲ್ಲ.
ಈ ಬೀಜ ನಾವು
ಸೊ ಮಳೆ ಈಗಾಗಲೇ ಮುಂಗಾರು ಬೇಗನೆ ಬಂದಿರೋದ್ರಿಂದ ಎಲ್ಲ ಸೊ ಈಗ ಅವಧಿ ಮೀರಿ
ಇಲ್ಲ, 20 16 16 ಏನೋ ಶಾರ್ಟೇಜ್ ಇದೆ ಅನ್ನೋದು
20 20
ಸ್ವಲ್ಪ ಕರೆಕ್ಟಾಗಿ ಎಲ್ಲ ಸಪ್ಲೈ ಕೊಡ್ತಾ ಇದ್ದೀರಿ.
ಹಾಂ, ಕೊಡ್ತಿದ್ದೀವಿ ಸರ್.
ಸರ್, 20 16 16 1750 ರೂಪಾಯಿ ಇದೆ ಸರ್.
ಹ್ಞೂ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಮಗೆ DAPಗೆ ಅದಕ್ಕೆ ಅದೇ ರೇಟಲ್ಲಿ ಸಿಗೋದಂದ್ರೆ 1300 1350 ಅಂದರೆ 20 20 0 13 ಸಿಗುತ್ತೆ ಸರ್.
ಹ್ಞೂ
ಹಾಗಾಗಿ ಆ ಗೊಬ್ಬರ ಹಾಕೋದ್ರಿಂದ ನಮ್ಮ ಮೆಕ್ಕೆಜೋಳಕ್ಕೆ ಮತ್ತು ಉಳಿದ ಶೇಂಗಾ ಎಲ್ಲಕ್ಕೆ ಅನುಕೂಲ ಇದೆ ಸರ್. ಯಾಕಂದರೆ ನಮಗೆ DAPಲ್ಲಿ ಅದು ಗಂಧಕ ಅಂತ 13% ಇದೆ ಅಲ್ಲ ಸರ್, ಅದು ಬರಲ್ಲ. ಪೊಟ್ಯಾಶ್ ಅಲ್ಲಿರಲ್ಲ, ಇಲ್ಲಿರಲ್ಲ ಸರ್. ಹಾಗಾಗಿ ನಮಗೆ ರಂಜಕ ಮಾತ್ರ ಜಾಸ್ತಿ ಇರುತ್ತೆ ಸರ್ DAPಲ್ಲಿ. ಆ ರಂಜಕದ ಅಂಶ ನಮಗೇನು ಅಷ್ಟೇನು ಬೇಕಾಗಿಲ್ಲ ಸರ್, ನಮ್ಮ ಜಮೀನುಗಳಲ್ಲಿ ಸಾಕಷ್ಟಿದೆ. ಹಾಗಾಗಿ 20 20 0 13 ಅದೇ ಗೊಬ್ಬರ ಬಳಸೋದ್ರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ. ಹಿಂದಿನ ವರ್ಷ ಬಳಸಿದಾರೆ ಸರ್, ಒಳ್ಳೆ ಇಳುವರಿನೇ ಬಂದಿದ್ದಾವೆ. ಈ ವರ್ಷನೂ ಬಳಸೋದ್ರಿಂದ ಚೆನ್ನಾಗುತ್ತೆ.
ಅದು
ಅಲ್ಲ, ಗೊಬ್ಬರ
ಸರ್.
ರೈತರಿಗೆಲ್ಲ ಜಾಸ್ತಿ DAP DAP ಅಂತ
ಒಂದು ಸೆಕೆಂಡ್,
DAP
ತಲೆಗೆ ಹೋಗ್ಕೊಂಬಿಟ್ಟೈತೆ ಸರ್
ಇಲ್ಲ,
ಒಂದು ಸೆಕೆಂಡ್.
ಅದನ್ನ.
DAPದು ಪ್ರೊಡಕ್ಷನ್ ಕಡಿಮೆ ಇದೆ, ಅದು ಸಿಗಲ್ಲ. ಈಗ 100 ಟನ್ ಬರುತ್ತಲ್ಲ, 10 ಟನ್ ಬರ್ತಾ ಇದೆ. ಹಾಗಾಗಿ ಅದು ಹಿಂದೆ ಯಾರು ಬೀಳಬಾರ್ದಂತ ನಾವು ಸಾಕಷ್ಟು ಜಿಲ್ಲಾಡಳಿತದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಪ್ರಚಾರ ಮಾಡ್ತಿದ್ದಾರೆ.
ಅಲ್ಲ, ಅಂಗಡಿ ಮುಂಗಡಗಳಲ್ಲಿ ಕೃತಕ ಅಭಾವ ಸೃಷ್ಟಿಯಾಗುತ್ತಿದೆ ಅನ್ನೋ ಗಂಭೀರವಾದ ಆರೋಪ ಇದೆ.
ಸರ್, ಹೊರಗಡೆ ಸಾಕಷ್ಟು
ಇಲ್ಲ, DAPದು ಮಾತ್ರ ಕೇಳ್ತಾ ಇದ್ದಾರೆ, DAP ಇಲ್ಲಿ ಬರ್ತಾನೆ ಇಲ್ಲ ಸ್ಟಾಕ್.
ಇಲ್ಲ, ಇದು ರೈತರ ಆರೋಪ,
ರೈತರು
ಅದೇ
ರೈತರ ಮುಖಂಡರ ಆರೋಪ, ಇದು ನಮ್ಮ ಆರೋಪ ಅಲ್ಲ.
ಅದು DAP ಮಾತ್ರನಾ?
ಹೌದು, DAP ಬಗ್ಗೆ ಮತ್ತೆ 20 16 16 ಬಗ್ಗೆ ಹೇಳ್ತಿದ್ದಾರೆ.
DAP ಮತ್ತೆ ಕಳಪೆ ಬೀಜಗಳು ಸಾಕಷ್ಟು ಹೊರಗಡೆ
ಈಗ ಯೂರಿಯಾ
ಯಾಕಂದ್ರೆ ಇದು ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು ನಿಮ್ಮ ಹತ್ರ ಹೇಳ್ತಾ ಇದ್ದೀವಿ ಅಷ್ಟೇ.
ಮಾರಾಟ ಆಗ್ತಿದೆ ಸರ್. ಕಳಪೆ ಬೀಜಗಳು ಸಾಕಷ್ಟು ಹೊರಗಡೆ ಮಾರಾಟ ಆಗ್ತಿದೆ ಸರ್.
ನೋಡಪ್ಪ, ಕಳಪೆ ಗಿಳಪೆ ಬೀಜಗಳು ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದೀವಿ ಆಯ್ತಾ?
ಎಲ್ಲಾದ್ರೂ ನೀವು
ಅದಕ್ಕೆ ಏನು ಕ್ರಮ ತಗೊಳ್ತಿದೆ?
ಅಧಿಕೃತವಾಗಿ ತಗೊಳ್ಳೋದಕ್ಕೆ ಮಾತ್ರ. ಯಾವುದೇ ಅದು ಕಳಪೆ ಡಾಕ್ಟರ್ ಆಗಿರ್ಬೋದು, ನಕಲಿ ಡಾಕ್ಟರ್ ಆಗಿರ್ಬೋದು, ನಕಲಿ ಬೀಜ ಗೊಬ್ಬರ ಆಗಿರ್ಬೋದು, ನಕಲಿ ಔಷಧಿ ಆಗಿರ್ಬೋದು, ಯಾವುದೇ ರೀತಿ ಯಾವುದೇ ಆಗಿಲ್ಲ, ನಕಲಿ ಯಾವುದೇ ಡಿಪಾರ್ಟ್ಮೆಂಟ್ ಇದ್ರೂ ನಮ್ಮ ತಾಲೂಕಲ್ಲಿ ಯಾವುದೇ ರೀತಿ ಅವ್ರಿಗೆ ಅವಕಾಶ ಕೊಡೋದಿಲ್ಲ ಆಯಿತಾ? ಅವಾಗಿಂದ ಅವಾಗಲೇ then and ದೇರಲ್ಲಿ ಅವ್ರನ್ನ ಇಲ್ಲಿ ಖಾಲಿ ಮಾಡಿಸ್ತೀವಿ ಆಯಿತಾ? ಅದಕ್ಕೆ ನಾವು ಮುಂಚೆನೇ ಸ್ಪಷ್ಟವಾಗಿ ನಿರ್ದೇಶನ ಕೊಟ್ಟಿದ್ದೀವಿ. ಮತ್ತು ಅದಕ್ಕೋಸ್ಕರ ಈಗ ಮುಂಗಾರು ಶುರು ದೇವ್ರದಿಂದ ತುಂಬ ಚೆನ್ನಾಗಿ ಮಳೆ ಬಂದಿರೋದ್ರಿಂದ ಯಾವುದೇ ರೀತಿ ಕೊರತೆ ಆಗಬಾರ್ದು, ಕೊಡ್ರಿ ಅಂತೇಳಿ ಎಲ್ಲ ಹೇಳಿ ಈಗ ಮುಂದಿನ ವಾರ ಮತ್ತೆ ಹೊಸಳ್ಳಿ ಮತ್ತು ಗುಡಕೋಟೆ ಕೂಡ ಅಲ್ಲಿ RSK visit ಮಾಡಿ ಅಲ್ಲೂ ಎಲ್ಲ ಇದಕ್ಕೆ ಎಲ್ಲ ಕಡೆಯೂ ಸಫಿಷಿಯೆಂಟ್ ಸ್ಟಾಕ್ ಇದೆ.
ಯಾಕಂದರೆ ಹೋದ ಬಾರಿ ಕೂಡ
ಎಲ್ಲ ನಾವು ಡೈಲಿ ಮಾಹಿತಿ ತಗೊಳ್ತಾ ಇದ್ದೀವಿ ಮತ್ತು ಕರೆಕ್ಟಾಗಿ ಕೊಡೋಂಥ ಕೆಲಸ ಆಗ್ತಾಯಿದೆ. ಯಾವುದೇ ರೀತಿ ನಕಲಿ ಬೀಜ ಗೊಬ್ಬರಗಳದ್ದು ಮಾಹಿತಿ ಬಂದರೆ ಅದಕ್ಕೆ ಇಮಿಡಿಯೇಟಾಗಿ ಕ್ರಮ
ಅದ್ರ ಮೇಲೆ ನಾನು ಕ್ರಮ ಕೈಗೊಳ್ತೀನಿ.
ಆಮೇಲೆ ಕೃತಕ ಅಭಾವ ಸೃಷ್ಟಿ ಆಗದಂಗೆ ನೋಡಿ.
ತಗೊಳ್ಳೋದು ಸುಮ್ಮನೆ ನೋಟಿಸ್ ಕೊಡೋದಲ್ಲ, ಗಮನ ಕೊಟ್ಟು ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಪಾಠ
ಕೆಲವು ರೈತರು ಫೋನ್ ಮಾಡಿದ್ರು ಸರ್, ಸುಮ್ಮನೆ ಮಾಡ್ತಾರೆ ಸರ್. DAP ಬಂದಿದೆ ಅಂದ್ರೆ ಕೊಡ್ತಾ ಅಂತ ಮೊನ್ನೆ ಅಂದ್ರೆ ಸರ್. ನಾನು 2-3 ಅಂಗಡಿ ನೋಡ್ಕೊಂಡ್ ಬಂದೆ. ಆಕ್ಚುಲಿ ಅವ್ರು DAP alert ಆಗಿಲ್ಲ, ಬಂದಿಲ್ಲ ಸರ್.
ಸರ್, ಸರ್, ಒಂದೇನಂದ್ರೆ ಅವರಲ್ಲಿ ಏನ್ ಸ್ಟಾಕ್ ಇದೆ ಇಲ್ಲ ಅನ್ನೋದು ಮಾಹಿತಿ ಹಾಕಲ್ಲ ಅವ್ರು.
ಫೋನ್ ಮಾಡಿ ಹೇಳ್ತಾರೆ.
ಒಂದ್ ನಿಮಿಷ ಆಯ್ತಾ?
ಸರ್, ಹೇಳಿ ಸರ್.
ಇದು ಮಾಧ್ಯಮಗಳಿಂದ ಕೂಡ ದಯವಿಟ್ಟು ಒಂದು ಒಳ್ಳೆ ಸಂದೇಶ ಹೋಗ್ಲಿ, ಅಥವಾ ಯಾವುದೇ ರೀತಿ ಈ ಥರ ಕೃತಕ ಅಭಾವ ಸೃಷ್ಟಿ ಆಗಿರ್ಬೋದು ತಾವು ಹೇಳೋದು. ಮತ್ತೆ ಅವತ್ತು ನನಗೆ ಮಾಹಿತಿ ಬಂತು, ಇಮಿಡಿಯೇಟಾಗಿ ಅವರಿಗೆ ಫೋನ್ ಮಾಡಿದೆ. ಅವರು ಹೋಗಿ ಎಲ್ಲ ವಿಸಿಟ್ ಮಾಡಿ ನೋಡಿದಾಗ ಅದು ಸತ್ಯಾಂಶ ಬಂತು. ಅದು ಇದ್ರ DAP ಎಲ್ಲ ಅದು ಬೇರೆ ಇದ್ರದ್ದು ಅಂತ ಹೇಳ್ಬಿಟ್ಟು ನನಗೆ ಇಮಿಡಿಯೇಟಾಗಿ ಅವ್ರು ಫೋನ್ ಮಾಡಿ ಮತ್ತೆ ವಾಪಸ್ ಹೇಳಿದ್ರು. ಅದ್ರ ಬಗ್ಗೆ ನಾವು ತುಂಬ ಗಮನ ಹರಿಸಿದ್ವಿ. ಯಾವುದೇ ರೀತಿ ನಕಲಿ ಇದ್ರದಕ್ಕೆ ಅವಕಾಶ ಇರಬಾರ್ದು. ಯಾಕೆಂದರೆ ರೈತರು ಭಾಳ ಜನ ಇಲ್ಲೆಲ್ಲ ಅಮಾಯಕರಿದ್ದಾರೆ, ಅವ್ರಿಗೆ ಮೋಸ ಆಗಂತ ಕೆಲಸಕ್ಕೆ ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ. ಆಯ್ತಾ? ಇದನ್ನ ನಾನೇ ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಾ ಇದ್ದೀನಿ.
ಪ್ರತಿ ವರ್ಷನೂ ರೈತರು ಬೇರೆ ಕಡೆಗೆ ಗೊಬ್ಬರಗಳನ್ನು ತಗೊಂಬರಕ್ಕೆ, ಇದೇ DAPನೇ ತಗೊಂಬರ್ಲಿಕ್ಕೆ ಸುಮಾರು ಸಾರಿ ಕಂಪ್ಲೇಂಟ್ ಮಾಡಿದ್ದಾರೆ ಕೃಷಿ ಇಲಾಖೆಗೆ. ಆದ್ರೂ ಸರಿಯಾದ ರೀತಿಯಲ್ಲಿ ಕ್ರಮ ಕೈಗೊಳ್ಳಿಲ್ಲ. ನಾವು ಸಹ ಹೆಚ್ಚು
ನ್ಯೂಸ್ ಮಾಡಿದ್ವಿ.
ಇಲ್ಲ, ಈಗ ಅದ್ರ ಬಗ್ಗೆ ಈಗ ಅವರು ಕೃಷಿ ಇಲಾಖೆಯವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ಕೃತಕ ಅಭಾವ ಸೃಷ್ಟಿ ಅಲ್ಲ, ಅಭಾವ ಇರೋದು ನಿಜ. ಆದರೆ ಅದಕ್ಕೆ ಆಲ್ಟರ್ನೇಟ್ ಆಗಿ ಈಗ ಹೇಳಿದ್ರಲ್ಲ, 100 ಚೀಲ ಬರೋ ಕಡೆ 10 ಚೀಲ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಆಲ್ಟರ್ನೇಟಿವ್ ಆಗಿ ಬೇರೆದ್ ನಾವು ರೆಡಿ ಇದೆ, ಕೊಡ್ತಾ ಇದೀವಿ, ಜನಗಳ ಆತಂಕ ಪಡಬೇಕಾಗಿಲ್ಲ ಅಂತೇಳಿ ಸ್ಪಷ್ಟವಾಗಿ ಅವರು ಹೇಳ್ತಾ ಇದ್ದಾರೆ. ಸೊ ಅದ್ರದ್ದು ಒಂದು
ಕೊಟ್ಟಿದ್ದೀವಿ ಸರ್. ಇದು ಮತ್ತೆ ಬೇರೆ
ಬರ್ರಿ ಯಜಮಾನ್ರೆ, ಬರ್ರಿ ಕಡೆ ಮುಂದಕ್ಕೆ ಬರ್ರಿ. ನಮ್ಮ ಗೌಡ್ರು ಕೊಡಪ್ಪ ಮುಂದಕ್ಕೆ ಬರ್ರಿ.
ಅಡ್ಡ ಬರಬೇಡ, ಅಡ್ಡ ಬರಬೇಡ, ಸ್ವಲ್ಪ ಸರ್ಕಲ್, ಸ್ವಲ್ಪ ಯಜಮಾನ್ರೆ ಇನ್ನು ಸರ್ಕಲ್, ಸ್ವಲ್ಪ ಸ್ವಲ್ಪ ಹಿಂಗ್ ಶೇಕ್ ಆಗ್ರಿ, ಸರ್ಕಲ್ ರೀ, ಸರ್ಕಲ್.
ಸ್ವಲ್ಪ ಹಿಂದಕ್ಕೆ
ಸ್ವಲ್ಪ ಸೈಡ್ ನಮ್ಮ ಒಂದು ನೋಡಿ ಸರ್, ಇದು ದಯವಿಟ್ಟು ನಮ್ಮ ಕೃಷಿ ಇಲಾಖೆಯಿಂದ ಕೂಡ ಮಾಧ್ಯಮ ಮಿತ್ರರಿಗೆ ಇದು ಒಂದು ಸ್ವಲ್ಪ ಹೈಲೈಟ್ ಮಾಡಿ ಸರ್, ದಯವಿಟ್ಟು.
ಒಂದು
ಫೋಟೋ ಹೆಂಗನ ತಕ್ಕ ನಿಮ್ ಸಾರ್ ಕರ್ಕೊಂಡು ಹೋಗೋ ತಕ್ಕ ನಿಮ್ ಸಾರ್ನ ಕರ್ಕೊಂಡು ಹೋಗೋ ಕಡೆ ಸೈಡ್ ತಕ್ಕ ಹೋಗು.
ಹಾಂ ಹೌದ್ರಿ, ಏನು ಈಗ
ಇನ್ನು ಸರ್, ಇನ್ನು ಸರ್, ಇನ್ನು ಸರ್.
1280ಕ್ಕಿಂತ ಜಾಸ್ತಿ ಮಾಡಬಾರ್ದು ಅಂತ ಸರ್ಕಾರದ ಐತಲ್ಲ, ಇವರು 1400 ರೂಪಾಯಿ.